ಈಗ ನಾವು ಇಬ್ರಾಹಿಂ ನೋಡೋಣ ಬನ್ನಿ.
ಎಸ್ ಸರ್, ಇದ್ದಾರೆ ಬನ್ನಿ ಸರ್.
ಇದ್ದಾರಾ ಇಬ್ರಾಹಿಂ ಸರ್?
ಮೂರು ಜನ ಮಕ್ಕಳ ಸಮಾಧಿಗಳು ಸರ್ ಇವು.
ಹಾಂ
ದರ್ವೇಶ್, ಪರ್ವೇಜ್, ಮಗಳು ಜಹೀರಾ ಅಂತ.
ಸರ್, ಏನು ಸರ್ ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟಿದ್ದಾರೆ ಇದ್ರ ಮೇಲೆ?
ಎಸ್ ಸರ್, ಇದು ನೀವೇನು ನೋಡ್ತಾ ಇದ್ದೀರಾ, ಇವು ರಂಗೋಲಿ ಅಲ್ಲ ಸರ್, ಇವು ಅಕ್ಷರಗಳು ಸರ್ ಇವೆಲ್ಲ.
ಮತ್ತೆ ಹೌದಾ?
ಎಸ್ ಸರ್, ಇದು ಒಂದು ಲಿಪಿ ಬಿಡಿಸಿದ್ದಾರೆ ಸರ್.
ಹಾಂ.
ಗೋಡೆಯ ಮೇಲೆ ಏನಂದ್ರೆ ಕುರಾನಿನ ಒಂದು ಅಧ್ಯಾಯದ ಲಿಪಿಗಳನ್ನು ಕಂಪ್ಲೀಟಾಗಿ ಬಿಡಿಸಿದ್ದಾರೆ ಸರ್ ಅವರು.
ಓ, ಇವು ಟೆಕ್ಸ್ಟ್ ಇವು?
ಹಾಂ ಸರ್, ಇವೆಲ್ಲ ಲಿಪಿಗಳು ಸರ್ ಇವೆಲ್ಲ. ನೋಡಿ ಸರ್, ಕಂಪ್ಲೀಟಾಗಿ ಲಿಪಿಗಳನ್ನು ನಾವು ಕಾಣ್ತೀವಿ ಸರ್ ಇವೆಲ್ಲ.
ಹಾಂ. ಹ್ಞೂ,
ಈ ಲಿಪಿಗಳು ಪ್ರಮುಖವಾಗಿ ನೋಡಿ ಸರ್, ಇಂಥ ಒಂದು ಕಠಿಣವಾದಂಥ ಹಾರ್ಡ್ ಕಲ್ಲಲ್ಲಿ ಈ ಲಿಪಿಗಳನ್ನು ಕಂಪ್ಲೀಟಾಗಿ ನೀಟಾಗಿ ಕೆತ್ತಿದ್ದಾರೆ ಸರ್ ಅವರು.
ಹೌದು.
ಸುಮಾರು ನಾಲ್ಕುನೂರು ಐದುನೂರು ವರ್ಷಗಳ ಕಾಲ ಇದು ಇದುವರೆಗೆ ಏನೂ ಆಗಿಲ್ಲ ಸರ್. ಕೆಲವೊಂದಿಷ್ಟು ಭಾಗಗಳಲ್ಲಿ ಉದುರಿ ಹೋಗಿದೆ ಸರ್ ಅಷ್ಟೇ.
ಹಾಂ, ಆದರೂ ಒಂದು ಕಾಲು ಕಾಣುತ್ತೆ ಅಕ್ಷರ.
ಹಾಂ, ಕಾಣುತ್ತೆ ಸರ್, ಅಕ್ಷರ ಕಾಣುತ್ತೆ. ಅದ್ರ ಮಧ್ಯದಲ್ಲಿ ಕೆಲವೊಂದಿಷ್ಟು ಪೇಂಟಿಂಗ್ಸ್ ನೋಡಿ ಸರ್, ಪಿಂಕ್ ಕಲರ್ ಪೇಂಟಿಂಗ್ಸ್ಗಳನ್ನು ಮಾಡಿದ್ದಾರೆ ಸರ್.
ಓಹೋ, ಕಲರ್ ಹೊಡೆದವ್ರೆ. ಹಾಂ.
ಇಲ್ಲಿ ಅಷ್ಟೇ ಪೇಂಟಿಂಗ್ಸ್ ಅಲ್ಲ ಸರ್, ಈ ಒಂದು ಪಾರ್ಟಲ್ಲಿ ಲಿಪಿಗಳು, ಮತ್ತೆ ಒಂದು ಪಾರ್ಟಲ್ಲಿ ಪೇಂಟಿಂಗ್ಸ್ ಸರ್. ಕಂಪ್ಲೀಟಾಗಿ ಈ ಪೇಂಟಿಂಗ್ಸ್ ಕಾಣ್ತೀವಿ ನೋಡಿ ಸರ್.
ಹ್ಞೂ ಹ್ಞೂ, ಹೌದು.
ಹೂವು ಆಗಿರ್ಬೋದು, ಅದೇ ಸ ಈ ಒಂದು ಇದರಲ್ಲಿ ಕುಂಭ ಥರ ಆಗಿರ್ಬೋದು, ಸರಪ್ ಸರಪಳಿ ಆಗಿರ್ಬೋದು, ಈ ಎಲ್ಲ ಡಿಸೈನಿಂಗ್ ಕಾಣ್ತೀವಿ ಸರ್.
ಒಂದೊಂದು ಹೂಜಿ ಇದೆ. ಹಾಂ, ಕಾಣುತ್ತೆ.
ಆ ಕಾಲದಲ್ಲಿ ಕಂಪ್ಲೀಟಾಗಿ ಪೇಂಟಿಂಗ್ ಇದ್ದಾಗ ಇನ್ನೂ ಇದರ ವೈಭವ ಅತ್ಯುನ್ನತವಾಗಿ ಕಾಣ್ತಾ ಇತ್ತು ಸರ್, ಅದ್ಭುತವಾಗಿತ್ತು ಸರ್.
ತಾಜ್ ಮಹಲ್ಗಿನ ಅದ್ಭುತವಾಗಿತ್ತು ಅಲ್ವಾ ಇದು? It's it is painted,
yes sir, Taj ಮಹಲ್ಗೆ painting ಇಲ್ಲ ಸರ್, ಅದು ಅಮೃತ ಶಿಲೆ ಕಲ್ಲಲ್ಲಿ ಇರೋದ್ರಿಂದ ಅದಕ್ಕೆ ಮತ್ತಷ್ಟು ಹೊಳಪಿದೆ, ಉತ್ಕೃಷ್ಟತೆಯಿಂದ ಕೂಡಿದೆ ಸರ್.
ಹೊಳಪಿದೆ.
ಅದಕ್ಕಿಂತಲೂ ಕೂಡ ಏನಂದರೆ ಇಲ್ಲಿ ಹೆಚ್ಚಿನ ಕುಸುರಿ ಕೆಲಸವನ್ನು ನಾವು ಗಮನಿಸ್ತೀವಿ ಸರ್. ಯಾಕಂದ್ರೆ ಕಂಪ್ಲೀಟಾಗಿ ಅಕ್ಷರಗಳನ್ನು ನೋಡಿ ಸರ್, ಇಲ್ಲೆಲ್ಲ ಈ ಒಂದು ಅಕ್ಷರಗಳನ್ನ ಬಿಡಿಸ್ಲಿಕ್ಕೆ ಗೋಡೆ ಅವರಿಗೆ ಸಾಲದಕ್ಕೆ ಏನು ಮಾಡಿದ್ದಾರೆ ಅಂದರೆ ಸರ್, ಈ ಒಂದು ವಿಂಡೋ ಏನು ನಾವು ನೋಡ್ತೀವಿ ಸರ್, ವಿಂಡೋದಲ್ಲಿ ನಾವು ಮೇಲ್ಗಡೆ ಹೋಲ್ಗಳನ್ನು ಬೆಳಕಿಗೋಸ್ಕರ ಮಾಡ್ಕೋತೀವಿ.
ಹ್ಞೂ ಹ್ಞೂ ಹಾಂ.
ಆ ಒಂದು ವಿಂಡೋ ಸಿಸ್ಟಮಲ್ಲಿ ಕೂಡ ಅಕ್ಷರಗಳನ್ನು ಬಿಡಿಸಿದ್ದಾರೆ ಸರ್ ಅವರು.
ಸೊ ಎಲ್ಲೆಲ್ಲಿ ಜಾಗ ಸಿಗುತ್ತೆ ಎಲ್ಲ ಬಳಸ್ಕೊಂಡಿದ್ದಾರೆ.
ಹಾಂ, ಎಲ್ಲಿ ಕಂಪ್ಲೀಟಾಗಿ ಜಾಗ ಸಿಗುತ್ತೆ ಅಲ್ಲೆಲ್ಲ ನೋಡಿ ಸರ್.
ಹ್ಞೂ ಹ್ಞೂ, ಅಲ್ಲೂ ಇದೆ,
ಅಲ್ಲಿಂದ ಮೇಲಿಂದ ನೋಡಿ ಸರ್, ಅಲ್ಲಿಂದ ಇಲ್ಲಿವರೆಗೆ ಕಂಪ್ಲೀಟಾಗಿ ಅಕ್ಷರಗಳನ್ನ ಸರ್.
ಅಲ್ಲೂ ಇದೆ.
ಅಂದರೆ ಅವ್ರದ್ದು ಒಂದು ಉದ್ದೇಶ ಏನಂದ್ರೆ ಸರ್, ಕುರಾನದಲ್ಲಿ ಹಲವು ಅಧ್ಯಾಯಗಳು ಬರ್ತಾವೆ ಸರ್. ಆ ಅಧ್ಯಾಯಗಳಲ್ಲಿ ಒಂದು ಅಧ್ಯಾಯವನ್ನು ಕಂಪ್ಲೀಟಾಗಿ ಕಲ್ಲಿನ ಗೋಡೆಗಳ ಮೇಲೇ ಬಿಡಿಸಿದ್ದಾರೆ ಸರ್.
ಇಲ್ಲಿ ಇಡೀ ಒಂದು ಅಧ್ಯಾಯ ಬರೆದ್ಬಿಟ್ಟಿದ್ದಾರೆ.
ಹಾಂ ಸರ್, ಕಂಪ್ಲೀಟಾಗಿ ಒಂದು ಅಧ್ಯಾಯನೇ ಸರ್. ಈ ನಾಲ್ಕು ಹೊರಭಾಗದ ಗೋಡೆಯ ಮೇಲೆ ಇದೆ ಸರ್. ಇದು ಒಂದೇ ಗೋಡೆ ಅಥವಾ ಒಂದೇ ಕಲ್ಲ ಮೇಲೆ ಅಲ್ಲ ಸರ್. ಇದು
ಸಾವಿರ ಜನ ಕೈಯಲ್ಲಿ ಕೆತ್ತಿರೋದಾ?
ಕೈಲಿಂದ ಕೈಲಿಂದನೇ ಮಾಡಿ ಸರ್ ಇದು. ಹಾಗೆ ನೋಡಿದ್ರೆ ನಮ್ಮ ಕೈಲಿಂದನೇ ಮಾಡಿದಾರೆ ಅನ್ಸಲ್ಲ ಸರ್ ಇದು.
ಮಷೀನು ಡೈ ಇದಂಗಿದೆ,
ಹಾಂ, ಮಷೀನ್ಲೆ ಹಾಗೆ ಹಿಂಗೆ ತೆಗೆದುಕೊಂಡು ಸೀಲ್ ಹಾಕಿದ ಥರ ಕಾಣ್ತಾ ಇದೆ ನೋಡಿ ಸರ್ ಇದು.
ಸೀಲ್ತಾ ಇದೆ. ಹೌದು.
ಬಟ್ ಅವರೆಲ್ಲ ಅದನ್ನು ಭಾಳಷ್ಟು ಪರಿಶ್ರಮ ಕೊಟ್ಟು ಇದನ್ನು ಮಾಡಿದ್ದಾರೆ ಸರ್, ಕಂಪ್ಲೀಟಾಗಿ ಸರ್.
ಅಯ್ಯಯ್ಯೋ. ಹ್ಞೂ ಹ್ಞೂ,
ಇದು ಅವರ ಒಂದು ಚಾಕಚಕ್ಯ ಸರ್. ಮತ್ತು ಈ ಕಲ್ಲುಗಳು ಕೂಡ ಇದು ಮಿದುವಾದ ಕಲ್ಲು ಅಲ್ಲ ನೋಡಿ ಸರ್, ಅತ್ಯಂತ ಭಾಳ ಗಟ್ಟಿ ಕಲ್ಲಿದೆ ಸರ್.
ಭಾಳ ಗಟ್ಟಿ.
ಇದು ಗ್ರೇ ಬಸಾಲ್ಟ್ ಕಲ್ಲು ಅಂತೇಳಿ ನಾವು ಕರಿತೀವಿ ಸರ್. ಆ ಕಲ್ಲಿನಲ್ಲಿ ಏನಂದ್ರೆ ಕಠಿಣ ಕಲ್ಲದು ಸರ್. ಆ ಕಲ್ಲಲ್ಲೇ ಈ ಡಿಸೈನಿಂಗನ್ನು ಬಿಡಿಸಿಕೊಂಡಿದ್ದಾರೆ ಸರ್. ಅಷ್ಟೇ ಅಲ್ಲದೆ ಸರ್, ನಾವು ಮೇಲ್ಗಡೆ ಛತ್ ನೋಡಿ ಸರ್, ಈ ಛತ್ತಲ್ಲಿ ನಾವು ಡಿಸೈನನ್ನು ಕಾಣ್ತಾ ಇಲ್ಲ ಸರ್ ಈ ಛತ್ತಲ್ಲಿ.
ಹಾಂ, ಹೌದು.
ಬಟ್ ಒಳಭಾಗದ ಛತ್ತಲ್ಲಿ ಸರ್ ಡಿಸೈನಿಂಗ್ ನೋಡಿ ಸರ್, ಕಂಪ್ಲೀಟಾಗಿ ಹೂಗಳಾಗಿರ್ಬೋದು, ಈ ಒಂಥರ ಈ ಆಟವನ್ನು ಆಡ್ತಾರೆ ನೋಡಿ ಸರ್, ಇದು ಈ ಲೂಡೋ ಅಥವಾ ಈ ಪಜಲ್ ಇವನ್ನೇನು ಆಟ ಆಡ್ತಾರಲ್ಲ, ಆ ಒಂದು ಡಿಸೈನಿಂಗಲ್ಲಿ ಕೂಡ ನಾವು ಕಾಣ್ತೀವಿ ಸರ್.
ಲೂಡೋ ಇದು. ಹೌದು ಹೌದು. ಹಾಂ. ಓ, ಇದನ್ನ ನೋಡ ಲೂಡೋ ಗಿಡ ಕಂಡುಹಿಡಿದಿರ್ಬೇಕು.
ಹಾಂ, ಕಂಡು ಹಿಡಿದಿರ್ಬೋದು ಸರ್. ಇಲ್ಲಿ ಇದುವರೆಗೆ ನಾವು ಕೇವಲ ಕಮಲ ದಳಗಳನ್ನು ಮಾತ್ರ ಕಾಣ್ತಾ ಇದ್ವಿ ಸರ್, ಎಲ್ಲಿ ಹೋದಲ್ಲೆಲ್ಲ ಸ್ಮಾರಕಗಳಲ್ಲಿ.
ಹಾಂ.
ಬಟ್ ಈಗ ಅದ್ರ ಸುತ್ತಲೂ ಕೂಡ ಒಂದು ಡಿಸೈನಿಂಗ್ ಬಿಡಿಸಿದ್ದಾರೆ ನೋಡಿ ಸರ್. ಈ ಒಂದು ಛತ್ತಗಳಲ್ಲಿ ನಾವೇನು ಡಿಸೈನಿಂಗ್ ಕಾಣ್ತಾ ಇದ್ದೀವಿ ನೋಡಿ ಸರ್.
ಹ್ಞೂ.
ಡಿಸೈನಿಂಗ್ ಕಂಪ್ಲೀಟಾಗಿ ಏನಂದ್ರೆ ಇಡೀ ಸರೌಂಡಿಂಗನ್ನು ಕಂಪ್ಲೀಟಾಗಿ ನಾಲ್ಕು ದಿಕ್ಕಿನಲ್ಲಿ ಈ ಒಂದು ಡಿಸೈನಿಂಗನ್ನು ಕಾಣ್ತೀವಿ ಸರ್ ಹೆಚ್ಚು.
ಹಾಂ ಹಾಂ.
ಆದರೆ ಇಲ್ಲಿ ಮತ್ತೆ ನೋಡಿ ಸರ್, ಒಂದು ಕಡೆ ಇದ್ದ ಹಾಗೆ ಡಿಸೈನ್ ಮತ್ತೊಂದು ಕಡೆ ಇಲ್ಲ ಸರ್.
ಹೌದು.
ಒಂದು ಹೂ ಇದ್ದಾಗೆ ಮತ್ತೊಂದು ಹೂ ಇಲ್ಲ ಸರ್.
ಹ್ಞೂ.
ಅಂದರೆ ಇಡೀ ಒಂದು ಆ ಕಮಲ ಅಥವಾ ಕಮಲದ ಹೂವಿನ ಥರ ಅಥವಾ ಆ ದಳಗಳನ್ನು ಬಿಡಿಸ್ತಕ್ಕಂಥ ಒಂದು ಶೈಲಿ, ಅದರ ಪಕ್ಕದಲ್ಲಿರ್ತಕ್ಕಂಥ ಬಳ್ಳಿ, ನೀರಲ್ಲಿ ತೇಲ್ತಕ್ಕಂತಹ ಈ ಒಂದು ಬಳ್ಳಿ ಮೇಲೆ ಒಂದು ಕಮಲ ಚಿಕ್ಕದಾಗಿ ಅರಳಿದೆ, ದೊಡ್ಡದಾಗಿ, ಆ ಒಂದು ಡಿಸೈನ್ ಕಲ್ಪನೆಯನ್ನು ಇಟ್ಕೊಂಡು ಈ ರೀತಿ ಮಾಡಿದ್ದಾರೆ ಸರ್.
ಹೌದು.
ಇನ್ನೊಂದು ವಿಶೇಷವಾಗಿ ಸರ್, ಇಲ್ಲಿ ಕಲ್ಲುಗಳನ್ನು ಜೋಡಿಸಿದ ವಿಧಾನ ನೋಡಿ ಸರ್ ಅವರು.
ಹೌದು.
ಯಾಕಂದರೆ ಕಲ್ಲುಗಳಿದು ಪೀಸ್ ಇದೆ ಸರ್.
ಹಾಂ.
ಆ ಪೀಸ್ ಕಲ್ಲುಗಳನ್ನು ಯಾವ ರೀತಿ ಪ್ಲಾಟಾಗಿ ಇಟ್ಟಿದ್ದಾರೆ ಸರ್, ಅದು ಕೂಡ ಅವ್ರದ್ದೊಂದು ಅರ್ಧ ಕಲ್ಲಿನ ಭಾಗವನ್ನು ಇಂಟರ್ಲಾಕ್ ಸಿಸ್ಟಮಲ್ಲಿ ಈ ರೀತಿ ಕಲ್ಲುಗಳನ್ನು ಜೋಡಿಸಿದರೆ ಮಾತ್ರ ಅದು ಕಲ್ಲುಗಳು ಕೂಡುತ್ತೆ ಸರ್, ಇಲ್ಲಾಂದರೆ ಕೂಡಲ್ಲ ಸರ್.
ಹೌದು. ಲಾಕ್ ಮಾಡಿಬಿಟ್ಟವ್ರೆ. ಇಲ್ಲ ತಗೊಂಡು. ಹ್ಞೂ.
ಆ ಒಂದು ಸಿಸ್ಟಮನ್ನು ಇಲ್ಲಿ ಬಳಕೆ ಮಾಡಿಕೊಂಡಿದ್ದಾರೆ ಸರ್.
ಹೌದು ಹೌದು.
ಬನ್ನಿ ಸರ್. ಎಸ್ ಸರ್, ಇಲ್ಲಿ ಇನ್ನೊಂದು ನಾವು ನೋಡೋದಾದರೆ ಇಲ್ಲಿ ನಾನು ಹೇಳಿದೆ ಸರ್, ಈ ಒಂದು ಬಾಗಿಲುಗಳು ಸರ್.
ಸರ್, ಏನು ಸರ್ ಇದು?
Yes sir,
ಆ ಕಾಲ ಡೋರ್ ಇದು
yes sir, ಆ ಕಾಲದ್ದೇ ಈ ಡೋರು ಸರ್, ಈಗಲೂ ವರ್ಕ್ ಆಗ್ತದೆ.
ಈಗಲೂ ವರ್ಕ್ ಆಗ್ತಿದೆ.
ನಾಲ್ಕು ದಿಕ್ಕಿನಲ್ಲಿ ಇದೆ ಸರ್. ಇದಕ್ಕೆ ಈ ಸಮಾಧಿ ಏನು ಒಳಗಡೆ ನಾವು ಎಂಟ್ರೆನ್ಸ್ ಇದೆ, ನಾಲ್ಕು ದಿಕ್ಕಿನಿಂದ ಈ ಬಾಗಿಲುಗಳನ್ನು ನೋಡ್ತೀವಿ ಸರ್.
ಹಾಂ.
ಈ ಡೋರುಗಳು ಇದನ್ನೇ ಬರ್ಮಾ ಟಿಕ್ ಅಂತೇಳಿ ಕರಿತಾರೆ ಸರ್, ಬರ್ಮಾ ವುಡ್ ಅಂತೇಳಿ ಕೂಡ ಕರಿತಾರೆ ಸರ್.
ಟೀಕ್ ಇದು.
ಎಸ್ ಸರ್, ಈಗ ನೋಡಿದಾಗ ಕಂಪ್ಲೀಟಾಗಿ ನಮಗೇನು ಕಾಣ್ತೈತೆ ಅಂತ ಸರ್, ಎರಡು ಪಾರ್ಟ್ಸ್ ಇದ್ದು ಸರ್ ಇವು.
ಹಾಂ.
ಬಟ್ ಈಗ ಹಾಕಿದಾಗ ಕಂಪ್ಲೀಟಾಗಿ ಒಂದೇ ಪಾರ್ಟ್ ಕಾಣುತ್ತೆ ನೋಡಿ ಸರ್.
ಹೌದು, ಅಯ್ಯೋ ಹೌದು ಸರ್, ಕಂಟ್ರಿ ಥರ ಕಾಣ್ತಿದೆ ಇದು.
ಅಷ್ಟು ಸರ್ ಕಂಟಿನ್ಯೂ ಥರ ಕಾಣುತ್ತೆ ಸರ್. ಇದೆಲ್ಲ ಕಂಪ್ಲೀಟಾಗಿ ಒಂದೇ ಪಾರ್ಟೇ ಸರ್. ಈಗ ಹಾಕಿದಾಗ ಇದನ್ನು ಓ ಹಾಂ ಇದನ್ನು ಓಪನ್ ಮಾಡಿದಾಗ ನೋಡಿ ಸರ್, ಈ ಕಟ್ಟಿಗೆ ಒಂದು ಸ್ವಲ್ಪ ಹಗುರಾದಂಥ ಕಟ್ಟಿಗೆ ಸರ್.
ತೆಗೆದ್ರೆ ಎರಡು ಪೀಸು,
ಇದನ್ನು ಓಪನ್ ಮಾಡಿದಾಗ ನಮಗೆ ಎರಡು ಪಾರ್ಟ್ ಟೂ ಪೀಸ್ ಕಾಣುತ್ತೆ ಸರ್.
ಟೂ ಪೀಸ್. ಅಯ್ಯೋ,
ಇದರಲ್ಲಿಯೂ ಕೂಡ ಸರ್, ಈ ಒಂದು ವುಡ್ನಲ್ಲಿಯೂ ಕೂಡ ಸರ್ ಕುರಾನದ ಲಿಪಿಗಳನ್ನು ನಾವು ಕಾಣ್ತೀವಿ ಸರ್.
ಇದನ್ನು ಬಳಸಿದ್ದಾರೆ.
ಇಲ್ಲಿಯೂ ಕೂಡ ಬಳಕೆ ಮಾಡಿದ್ದಾರೆ ಸರ್ ಈ ಚೌಕ್ ಬಾಕ್ಸಲ್ಲಿ ಸರ್.
ಓಕೆ
ಈ ನಾಲ್ಕು ನಾಲ್ಕು ದಿಕ್ಕಲ್ಲಿ ಸರ್, ನಾಲ್ಕು ಕಡೆಗಳಲ್ಲಿಯೂ ಈ ಬಾಗಿಲುಗಳು ವರ್ಕ್ ಆಗ್ತಾ ಇದೆ ಸರ್, ಈಗಲೂ ಕೂಡ Working sir.
ಸರ್, ಆ ಕಾಲದ ಬರ್ಮಾಟಿಕ್ ಅದು ವರ್ಕಿಂಗ್. ಮತ್ತು ಅವುಗಳು ಇದಂಗಿರ್ಬೇಕು, ಯಾವ್ದಾದ್ರು ಇಂಚಸ್ಸು.
ಇಂಚಸ್ ಸರ್, ದಪ್ಪ ಸರ್.
ಬನ್ನಿ, ಇಂಚಸ್ ನೋಡೋಣ ಬನ್ನಿ.
Yes sir.
Mobile ಹಾಕ್ತೀನಿ ಟಾರ್ಚ್.
ಇಲ್ಲಿ ನೋಡಿ ಸರ್, ಫ್ರಂಟ್ ನೋಡಿದಾಗ ನಮಗೆ ಅತ್ಯಂತ ತಿಕ್ಕಾದಂಥ ಒಂದು ಇದು ಕಾಣುತ್ತೆ ಸರ್.
ಹ್ಞೂ,
ಇಲ್ಲಿ ದಪ್ಪಾದಂಥ ಒಂದು ವಿಧಾನವನ್ನು ಬಳಕೆ, ವುಡ್ಡನ್ನು ಬಳಕೆ ಮಾಡ್ಕೊಂಡು ಸರ್.
ವುಡ್ ಕಾಣುತ್ತೆ ಇಲ್ಲಿ. ಓಕೆ
ಎಸ್ ಸರ್, ಇದು ಆ ಕಾಲದ್ದೇ ಒಂದು ಹುಕ್ ಸರ್, ಅದು ಅದಕ್ಕೆ ಹಾಕ್ತಕ್ಕಂಥ ಚಿಲಕ ಸರ್ ಇದು ಕಂಪ್ಲೀಟಾಗಿ.
ನೋಡಿ ಸರ್.
ಸರ್ ಇಂಚಸ್ ಕಾಣ್ತಾ ಇಲ್ಲ ನೋಡಿ ಸರ್, ಇಂಚಸ್
ಇನ್ಸಸ್ ಅಂದರೆ ಇದು ದಪ್ಪ ಇದೆ ಇಲ್ಲಿ.
ಅಲ್ಲ, ಅದಲ್ಲ ಸರ್, ಇದಕ್ಕೆ ಇದು ಪಟ್ಟೆ ಇದೆ, ಲಾಕ್ ಮಾಡಿ ಕೂರ್ಸಿರ್ತಾರಲ್ಲ.
ಎಸ್,
ಓ, ಇಲ್ಲಿ ಕೂರ್ಸಿರೋದು ಇದು.
ಇಲ್ಲಿ ಸರ್ ಇದಕ್ಕೆ ಈ ಲಾಕಿಂಗ್ ಸಿಸ್ಟಮ್ ಮೇಲೆ ಮತ್ತು ಕೆಳಗೆ ಇರುತ್ತೆ ಸರ್ ಇದು.
ಈಗ ಈಗಿನ ಥರ ಸೈಡು ಇಂಚಸ್ ಹಾಕಲ್ಲ.
ಇಲ್ಲ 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 ಸರ್, ಸೈಡ್ ಇಲ್ಲ. ಸೈಡ್ ಆದರೆ ಇದು ಯಾವಾಗೂ ಬಿದ್ದು ಹೋಗೋದು ಸರ್ ಇದು ಸ್ಕ್ರೂ.
ಓ, ಸ್ಕ್ರೂ ಕಿತ್ಕೊಂಡು ಬಿದ್ದೋಗಿರೋದು.
ಯಾಕಂದ್ರೆ ಇದು ಒಂದು ಕಡೆಯಿಂದ ಹಾಕಿದಾಗ ಸರ್ ಕಂಪ್ಲೀಟಾಗಿ ವರ್ಕ್ ಆಗ್ತಾ ಇರಲಿಲ್ಲ ಸರ್. ಅಲ್ಲಿ ಅಲ್ಲಿ ಹಾಕಿದಾಗ ಇದಾಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಬೇರಿಂಗ್ ಸಿಸ್ಟಮ್ ಇದೆ ನೋಡಿ ಸರ್, ರೌಂಡ್ ಸಿಸ್ಟಮು ಮತ್ತು ಕೆಳಭಾಗಲ.
ಸರ್, ಅದು ಬೇರೆ ಕಲ್ ಕೆತ್ತಿದ್ದಾರೆ, ಕಲ್ ಕೆತ್ತು ಕೂರ್ಸಿರೋದು ಅದು.
ಹಾಂ ಸರ್, ಕಲ್ಲಲ್ಲೇ ಸರ್, ರೌಂಡಲ್ಲೇ ಸರ್.
ಓ ಸೂಪರ್,
ಈಗ ನಾವು ಹಸರ್ ಮಹಲಲ್ಲಿ ನೋಡಿದಾಗ ಬೃಹತ್ ಅದು ಬಾಗಿಲನ್ನು ಏನು ಕಾಣ್ತೀವಿ ಸರ್, ಅಲ್ಲಿಯೂ ಕೂಡ ಇದೇ ಸಿಸ್ಟಮಲ್ಲಿ ಇದೆ ಸರ್. ಆದರೆ ಆ ವುಡ್ ಮತ್ತು ಇಲ್ಲಿ ಹೊರಗಡೆ ಪ್ರವೇಶ ದ್ವಾರದಲ್ಲಿ ಇರ್ತಕ್ಕಂಥ ವುಡ್ಡೇ ಬೇರೆ ಸರ್. ಅದು ಸಾಗವಾನಿ ವುಡ್ ಆಗಿರೋದ್ರಿಂದ, ಅದು ಆ ಕಟ್ಟಿಗೆ ಆಗಿರೋದ್ರಿಂದ ಭಾಳಷ್ಟು ವೇಟ್ ಇರುತ್ತೆ ಸರ್.
ದಪ್ಪ ಅದು.
ಇದು ಲೈಟ್ ವೇಟ್ ಸರ್ ಇದು.
ಹ್ಞೂ ಹ್ಞೂ ಲೈಟ್ ವೇಟ್ ಬಿಟ್ಟಿದ್ದು.
Yes sir, ಬನ್ನಿ ಸರ್, ಹಾಗೆ ಒಂದು ರೌಂಡ್ ಹೊರಗಡೆ ಬಂದು ಅಲ್ಲಿ ಒಳಗಡೆ ಸಮಾಧಿಗಳನ್ನು ನೋಡೋಣ ಸರ್.
okay ಯಾ ಸರ್, ಕಿಟಕಿಗಳು ನೋಡಿ ಸರ್.
ಎಸ್ ಸರ್, ಈ ಕಟ್ಟಿಗೆ ಈ ಕಿಟಕಿಗಳಿಗೂ ಕೂಡ ಅದೇ ಇದನ್ನು ಬಳಕೆ ಮಾಡಿದ್ದಾರೆ ಸರ್. ನೋಡಿ ಸರ್, ಹಾಂ, ಈ ಕಿಟಕಿಗೆ ಏನು ಮಾಡಿದ್ದಾರೆ ಸರ್, ಬೇರೆ ಟೆಕ್ನಾಲಜಿ ಸರ್.
ಓ, ಕಿಟಕಿಗೆ ಬೇರೆ ಟೆಕ್ನಾಲಜಿ ಅವ್ರದ್ದು.
ಈ ಒಂದು ರೌಂಡ್ ಇದನ್ನು ಮಾಡಿಕೊಂಡಿದ್ದಾರೆ ಸರ್.
ಹ್ಞೂ
ಆಟೋಮೆಟಿಕ್ಕಾಗಿ ನೋಡಿ ಸರ್, ಈಗಲೂ ಕೂಡ ಇವು ತೆರೆದಾಗ ಮಾತ್ರ ಎರಡು ಪಾರ್ಟ್ ಕಾಣುತ್ತೆ ಸರ್.
ಮುಚ್ಚಿದ್ರೆ ಒಂದೇ ಕಾಣುತ್ತೆ.
ಆಗ ಹಾಂ ಎಸ್ ಸರ್, ಇಲ್ಲಿ ಮುಚ್ಚಿದಾಗ ಕಂಪ್ಲೀಟಾಗಿ ಇದು ಒಂದೇ ಪಾರ್ಟ ಇದೆ ಏನಪ್ಪ.
ಇಲ್ಲಿ ಕಾಣ್ತಾ ನೋಡಿ, ಮುಚ್ಚಿದ್ರೆ ಒಂದೇ ಸರ್ ಇಲ್ಲಿದೆ. ಓ, ಅದಕ್ಕೊಂದು ಬೀಡಿಂಗ್ ಕೊಟ್ಬಿಟ್ಟಿದ್ದಾರೆ, ಬೀಡಿಂಗು.
ಹಾಂ ಸರ್, ಎಸ್ ಸರ್, ಅದಕ್ಕೆ ಒಂದು ನಡು ಪಟ್ಟಿಕೆ ಸರ್. ಈ ಪಟ್ಟಿಕೆಯನ್ನು ನೋಡಿದಾಗ ಕಂಪ್ಲೀಟಾಗಿ ಇದು ಒಂದೇ ಪೀಸ್ ಇದೆ ಏನೋ ಸರ್.
ಹಾಂ, ಒಂದು ಸಿಂಗಲ್ ಪೀಸ್
ಬಟ್ ಅದೇನಿದೆ ಎರಡು ಪೀಸ್ ಇದೆ ಸರ್ ಇದು ಈ ರೀತಿ.
ಅಲ್ಲ ಈಗಲೂ ಸರ್
ಬಟ್ ಇದನ್ನು ಒಳಗಿನಿಂದ ಲಾಕಿಂಗ್ ಸಿಸ್ಟಮ್ ಮಾಡಲಿಕ್ಕೆ ಒಳಗಡೆ ಸರ್ ಇದಕ್ಕೆ.
ಒಳಗೆ ಲಾಕು
ಹಾಂ, ಒಳಗಡೆ ಸರ್, ಒಳಗಡೆ ಹಿಂಗೆ ಹಾಕಿ ಲಾಕ್ ಮಾಡಿ ಸರ್. ಇದು ನೋಡಿದಾಗ ಸರ್, ಇಲ್ಲಿ ನೋಡಿ ಸರ್, ಈ ಒಂದು ಕಟ್ಟಿಗೆ ಭಾಗವನ್ನು ನೋಡಿದಾಗ ಈ ಕಲ್ಲಿನ ಪೀಸನ್ನು ನೋಡಿದಾಗುತ್ತೆ ಸರ್.
ಅಲ್ಲಲ್ಲ. ಹೌದು, it looks like stone.
ನೋಡಿ ಸರ್. ಹಾಂ ಸರ್, ಎಸ್ ಸರ್,
ಅಲ್ಲಲ್ಲ, ಆಮೇಲೆ ಇನ್ನೊಂದು, ಅಲ್ಲ, ಅವಾಗ ಎಷ್ಟು ಪರ್ಫೆಕ್ಟ್ ಮೆಜರ್ಮೆಂಟ್ ನೋಡಿ.
ಹಾಂ, ಪರ್ಫೆಕ್ಟ್ ಮೆಜರ್ಮೆಂಟ್ ಸರ್, ಹಿಡ್ಕೊಂಡು ಬಿಡುತ್ತೆ ಸರ್.
ಇವತ್ತಿನ ಬಾಗಿಲುಗಳು ಹಿಡ್ಕೊಂಡ್ಬಿಡುತ್ತೆ. ಹಾಂ,
ಮತ್ತು ಇಲ್ಲಿ ಇದಕ್ಕೆ ಭಾಳಷ್ಟು ಡಿಫ್ರೆನ್ಸಸ್ಸು ಇಟ್ಟಿಲ್ಲ ನೋಡಿ ಸರ್ ಅವರು,
ತುಂಬ ಹೌದು, ಗ್ಯಾಪ್ ತುಂಬ ಕೊಟ್ಟಿಲ್ಲ.
ಗ್ಯಾಪ್ ಭಾಳಷ್ಟು ಬಿಟ್ಟಿಲ್ಲ ಸರ್.
ಹಾಂ,
ಜಸ್ಟ್ ಭಾಳ ಒಂದು ಪಾಯಿಂಟ್ ಒನ್ ಎಮ್ ಅಥವಾ ಟೂ ಎಮ್ ಮಾತ್ರ ಕಾಣ್ತಾ ಇದೆ ನೋಡಿ ಸರ್.
ಪಾಯಿಂಟ್ ಒನ್ ಎಮ್ ಎಮ್ ಹಂಗೇನು ಬಿಟ್ಟವನೆ. ಹೌದೌದು.
ಆಗ ಬಿಟ್ಟಿದ್ದು ಈಗಲೂ ಕೂಡ ಅದೇ ಒಂದು ಮೆಥಡಲ್ಲಿ ಇವು ವರ್ಕ್ ಆಗ್ತಾ ಇದೆ ಸರ್.
ಹ್ಞೂ
ವರ್ಕ್ ಆಗ್ತಕ್ಕಂಥ ವಿಧಾನ ನೋಡಿ ಸರ್, ಇಲ್ಲೇನು ಯಾವುದೇ ಕೂಡ ಜ ತುಕ್ಕು ಹಿಡಿದಿಲ್ಲ ಸರ್. ಎಸ್ ಸರ್, ನಾವು ಈಗ ಒಂದು ಹೊರಗೋಡೆಯನ್ನು ಮಾತ್ರ ನೋಡಿದ್ವಿ ಸರ್. ಈ ಸೇಮ್ ಇದು ಮತ್ತೊಂದು ಗೋ ಹೊರಗೋಡೆ ಸರ್. ಈ ನಾಲ್ಕು ದಿಕ್ಕಿನಲ್ಲಿಯೂ ಕೂಡ ಈ ಒಂದು ಎಂಟೈರ್ ಮೇಲ್ ಛತ್ ಮೇಲೆ ಡಿಸೈನ್ ಆಗಿರ್ಬೋದು, ಈ ಒಂದು ಲಿಪಿಗಳಾಗಿರ್ಬೋದು ಸರ್, ಕುರಾನಿನ ಲಿಪಿಗಳಾಗಿರ್ಬೋದು.
ಕುರಾನು
ಇಲ್ಲಿ ಮಧ್ಯದಲ್ಲಿ ಗ್ಯಾಪ್ ಇರ್ತಕ್ಕಂಥ ಸಂದರ್ಭದಲ್ಲಿ ಪೇಂಟಿಂಗ್ಸ್ ಆಗಿರ್ಬೋದು. ಇಲ್ಲಿ ಕಾಣ್ತಾ ಇದೆ ನೋಡಿ ಸರ್, ಸ್ಟಾರ್ ಸ್ಟಾರ್ ಅದರಲ್ಲಿ ಮಧ್ಯದಲ್ಲಿ ಹೂ ಥರ ಆಗಿರ್ಬೋದು ಸರ್. ಕಂಪ್ಲೀಟಾಗಿ ಈ ಎಲ್ಲ ಪೇಂಟಿಂಗ್ಸ್ಗಳನ್ನು ಬಳಕೆ ಮಾಡಿದ್ದಾರೆ ಸರ್ ಅವರು.
ಸರ್, ಇದು ಆ ಕಾಲದ ಪೇಂಟಿಂಗ್
ಹಾಂ, ಇದು ಆ ಕಾಲದ್ದೇ ಪೇಂಟಿಂಗ್ ಸರ್ ಇದು. ಈಗಲೂ ಗ್ರೀನು, ಯೆಲ್ಲೋ ಇಲ್ಲೆಲ್ಲ ಕಾಣ್ತಾ ಇದೆ ನೋಡಿ ಸರ್.
ಸರ್. ಅಲ್ಲ ಅಲ್ಲ ಸರ್, ಈಗ ಇದು ಮಾಡ್ತಾರೆ ಗೊತ್ತಾ, ಈಗ ಗೋಡೆಗಳಿಗೆ, ಇವತ್ತು ಕಟ್ಟೋ ಮನೆಗಳಿಗೆ ಗೋಡೆಗಳಿಗೆ ಪೇಂಟ್ ಬದಲು ಸ್ಟಿಕ್ಕರ್ ಬಂದಿದೆ.
ಎಸ್ ಸರ್, ಹಾಂ ಸರ್, ಆ ಎಸ್ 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 ಆ ಕ ಸ್ಟಿಕ್ಕರ್ ಹಾಕಿದಾಗೆ ಕಾಣುತ್ತೆ ನೋಡಿ ಸರ್ ಅದು.
ಇವೇ ಈ ಕಲರ್ ಈ ಡಿಸೈನ್ ಎಲ್ಲ ಇದೆ ಅದರಲ್ಲಿ. ಹೌದಲ್ವಾ? ಅಲ್ಲ, ಈ ಡಿಸೈನ್ ಎಲ್ಲ ಇದೆ ಅದರಲ್ಲಿ.
ಎಸ್ ಸರ್, ಹಾಂ, ಈ ಡಿಸೈನ್ ಎಲ್ಲ ಇದೆ ಸರ್, ಫ್ಲೋರ್ ಮ್ಯಾಟ್ಗಳೆಲ್ಲ ಸರ್ ಕಂಪ್ಲೀಟಾಗಿ ಸರ್.
ಆಮೇಲೆ ಫ್ಲೋರ್ ಮ್ಯಾಟ್ಗೆಲ್ಲ ಈ ಡಿಸೈನ್ ಇದೆ. ಓ
ಅಂದರೆ ನಾವು ಈಗ ಏನು ಮಾಡ್ತಾ ಇದ್ವಿಲ್ಲ ಸರ್, ಈಗ ನಾವು ಮಾಡಿದ್ದೆಲ್ಲ ಹಿಂದಿನಿಂದ ಕಾಪಿನೇ ಸರ್, ಹೊಸದಂತೆ ಯಾವುದೂ ಇಲ್ಲ ಸರ್.
ಹ್ಞೂ ಈಗ ನಾವೇನು ಹೊಸದು ಕಂಡುಹಿಡಿದೇನಿಲ್ಲ.
ನಾವು ಭಾಳಷ್ಟು ಜನ ಹೇಳ್ತಾರೆ ನಾನು ಅದನ್ನು ಮಾಡಿದೆ, ಇದನ್ನು ಮಾಡಿದೆ, ಅದನ್ನು ಕಂಡು ಹಿಡ್ದೈತೆ. ಈಗ ಕಂಡು ಹಿಡ್ದದ್ದು ಯಾವುದೂ ಇಲ್ಲ ಸರ್. ಯಾಕಂದರೆ ಹಿಂದಿನಿಂದ ಇದ್ದಂಥ ಒಂದು ಯಾವುದಾದ್ರೂ ಮಾಡಲ್ ಪೀಸನ್ನು ತೆಗೆದುಕೊಂಡಾಗ ಮಾತ್ರ ಅದನ್ನು ಈಗ ಕಂಡು ಹಿಡಿದಿದ್ದಾರೆ ಅನ್ಬೋದು ಸರ್, ಬರ್ತೊಂದಿಲ್ಲ ಸರ್.
ಓಕೆ. ಹ್ಞೂ ಅಲ್ಲ, ದೀಪ ಇಡಕ್ಕಿದು,
ಹಾಂ, ದೀಪಗಳನ್ನು ಇದು ಮಾಡಲಿಕ್ಕೆ ಸರ್.
ದೀಪ ಇಟ್ಟು ಬೆಳಕು ಮಾಡೋಕ್ಕೆ.
Yes sir. ಈ ಒಂದು ವಿಂಡೋಗಳಲ್ಲಿ ನೋಡಿ ಸರ್, ಮತ್ತೆ ಕಂಪ್ಲೀಟಾಗಿ ಕೆಳಗಡೆ ಇಂಟರ್ ಇಲ್ಲಿ ಮತ್ತೆ ಡಿಸೈನಿಂಗ್ ಸರ್
ಹ್ಞೂ
ಸಿಸ್ಟಮ್ಮು. ಒಟ್ಟು ಎಲ್ಲೂ ಅವರು ಬಿಟ್ಟಿಲ್ಲ ಸರ್ ವರ್ಕ್.
ಸುಮ್ಮನೆ ಬಿಟ್ಟಿಲ್ಲ, ಸುಮ್ಮನೆ ಬಿಟ್ಟೇ ಇಲ್ಲ ಯಾರು ಅವರು.
ಎಸ್ ಸರ್, ಬನ್ನಿ ಸರ್, ಒಳಗೋಣ ಸರ್.
ಬನ್ನಿ, ಈಗ ನಾವು ಇಬ್ರಾಹಿಂ ನೋಡೋಣ ಬನ್ನಿ.
ಎಸ್ ಸರ್, ಹಾಂ ಇದ್ದಾರೆ, ಬನ್ನಿ ಸರ್.
ಇದ್ದಾರಾ ಇಬ್ರಾಹಿಂ ಸರ್?
ಹಾಂ ಸರ್, ಭಾಳಷ್ಟು
ಓಹೋ, ಇವೇ
ವಿಶೇಷವಾಗಿ ನಾವು ನೋಡೋದಾದರೆ ಎರಡನೇ ಇಬ್ರಾಹಿಂ ಆದಿಲ್ ಶಾ ಮತ್ತು ತಮ್ಮ ಪರಿವಾರದವರ ಒಂದು ಸಮಾಧಿಗಳು ಸರ್.
ಇವೆಲ್ಲ.
ಒಟ್ಟು ಇಲ್ಲಿ ಆರು ಒಂದು ಸಮಾಧಿಗಳನ್ನು ನಾವು ಕಾಣ್ತೀವಿ ಸರ್. ಇವು ಮೂಲ ಗೋರಿಗಳಲ್ಲ ಸರ್.
ಓಹೋ, ಕೆಳಗಿದೆ.
ಹಾಂ, ಮತ್ತೆ ಮೂಲ ಗೋರಿಗಳು ಅವರ ಕಳೆ ಬರಹಗಳು ಕೆಳಗಡೆ ಬ ಕೆಳಭಾಗದಲ್ಲೇ ಇದೆ ಸರ್.
ಹ್ಞೂ
ಆ ಒಂದು ವಿಧಾನವನ್ನು ನಾವು ನಿನ್ನೆ ಐನಾಪುರ ಮಹಲಲ್ಲಿ ಅಲ್ಲಿ ಜಹಾನ್ ಬೇಗಂ ಮಹಸೀದಿ ಹತ್ರ ನೋಡಿದೆ ಸರ್. ಎಸ್ ಸರ್, ಇವುಗಳಿಗೆ ಈ ಒಂದು ಇಲ್ಲಿ ಇದ್ದರೂ ಕೂಡ, ಇಂಥ ಒಂದು ಬಿಲ್ಡಿಂಗಲ್ಲಿ ಇದ್ದರೂ ಕೂಡ, ಇಂಥ ಒಂದು ಸ್ಮಾರಕದಲ್ಲಿ ಇದ್ದರೂ ಕೂಡ ಇವುಗಳಿಗೆ ಮರದ ಮೇಲಾವರಣ ಇತ್ತು ಸರ್.
ಓಕೆ, ಇತ್ತು.
ಇತ್ತು ಸರ್, ಇತ್ತು ಅನ್ಲಿಕ್ಕೆ ಇಲ್ಲಿ ಇದೆ ನೋಡಿ ಸರ್ ಪೀಸ್, ಈ ಗ್ರೂಸ್ಗಳು.
ಓ, ಈ ಗ್ರೂಗಳು.
Yes sir.
ಓ, ಮರನೇ ಇದೆಯಲ್ಲ ಇದು,
ಹಾಂ ಸರ್, ಈ ಮರದ ತುಂಡುಗಳನ್ನು ಬಳಕೆ ಮಾಡುವಲ್ಲಿ ಕೂಡ ಸರ್, ಈ ಮರ ಏನಾಗುತ್ತೆ ಅಂದರೆ ಸರ್, ಇಲ್ಲಿರ್ತಕ್ಕಂಥ ಮರ ನೀರದು ತಾಗಿ ಏನಾಗುತ್ತೆ ಅಂದರೆ ಅದು ಒಂದು ವುಡ್ ಹಾಳಾಗ್ತಾ ಹಾಳಾಗ್ತಾ ಇರ್ತದೆ ಸರ್.
ಹಾಳಾಗುತ್ತೆ.
ಆ ಕಾರಣಕ್ಕಾಗಿ ಅದು ಹಾಳಾಗಬಾರ್ದು ಅಂತ ಏನು ಮಾಡಿದ್ದಾರೆ ಅಂದ್ರೆ ಒಂದು ಕಬ್ಬಿಣದ ಪೀಸ್ ಮ ಕೊಟ್ಟಿದ್ದಾರೆ ನೋಡಿ ಸರ್, ಕಂಪ್ಲೀಟಾಗಿ ಸರ್.
ಓ, ಕಬ್ಬಣ ಪೀಸ್ ಹಾಕಿದ್ದಾರೆ, ಬನ್ನಿ ಇಲ್ಲಿ.
ಕಬ್ಬಿಣದ ಪೀಸು, ಕಬ್ಬಿಣದ ಪೀಸದ ಮಧ್ಯೆ ವುಡ್ ಸರ್.
ಓ, ಫಸ್ಟು ಕಬ್ಬಣ ಇಟ್ಟು ಅದ್ರೊಳಗಡೆ ಗುಡ್ಡ ಹಾಕಿರೋದು ಅದು.
ಹಾಂ ಸರ್, ಮರ ಸರ್. ಅಂದರೆ ಅಂದರೆ ಇಷ್ಟು ಈ ಕಬ್ಬಿಣದ ಪೀಸು ಇಷ್ಟು ಹೈಟ್ ಇರುತ್ತೆ ಸರ್.
ಹ್ಞೂ
ಇಲ್ಲಿ ಅದು ನೀರು ಬಿದ್ದರೂ ಕೂಡ ಅದು ನೀರು ಕಲ್ಲಿನ ಮೇಲೆ ಬಿದ್ದು ಹರಿದು ಹೋಗ್ಬೇಕು ಸರ್. ಆ ವುಡ್ಡಿಗೆ ಟಚ್ ಆಗಬಾರ್ದು ಅಂತಕ್ಕಂಥ ಒಂದು ಟೆಕ್ನಾಲಜಿ ಸರ್ ಇದು, ಬಾಳಿಕೆ ಬರಲಿ ಅಂತಕ್ಕಂಥದ್ದು.
ವುಡ್ಡು ತುಂಬ ವರ್ಷ ಬಾಳಿಕೆ ಬರಲಿ ಅಂತ
ಬಟ್ ಆದರೂ ಕೂಡ ಆ ಮೇಲಾವರಣ ಇದ್ದಂಥ ವುಡ್ ಏನಾಗಿದೆ ಈಗ ಹಾಳಾಗಿ ಹೋಗಿದೆ ಸರ್.
ಸರ್.
ಎಸ್ ಸರ್, ಇಲ್ಲಿ ಎಸ್ ಸರ್, ಇವುಗಳನ್ನು ಯಾವ ರೀತಿ ನಾವು ಗುರ್ತಾ ಹಿಡಿಬೇಕಂದ್ರೆ ಸರ್, ಭಾಳಷ್ಟು ಇಲ್ಲಿರ್ತಕ್ಕಂತಹ ಸಮಾಧಿಗಳನ್ನು ನೋಡಿದಾಗ ಇದರಲ್ಲಿ ಗಂಡ ಮ ಮೇಲ್ ಯಾವುದು, ಫಿಮೇಲ್ ಯಾವುದು, ಯಾವ ಸಮಾಧಿ ಅಂತ ನಾವು ಗುರ್ತಾ ಹಿಡಿಬೇಕಂದ್ರೆ ಸರ್, ಈ ಒಂದು ವಿಧಾನದಲ್ಲಿ ಸರ್, ಈ ಒಂದು ಕರ್ವ್ ವಿಧಾನದಲ್ಲಿ ಮೇಲ್ಗಡೆ ಚು ಆರ್ಚ್ ಚೂಪಾಗಿ ಇರ್ತಕ್ಕಂಥವು ಹಾಂ ಮೇಲಿದು ಸರ್, ಅಂದರೆ ಪುರುಷರ ಒಂದು ಸಮಾಧಿಗಳು ಸರ್.
ಇದು ಇಬ್ರಾಹಿಮ್ದು ಇದು ಹೆಂಗೆ ಹೆಂಗೆ ಮೇಲು.
ಈ ಒಂದು ಭಾಗದಲ್ಲಿ ಚೌಕಾಕಾರ ಇದೆ ನೋಡಿ ಸರ್. ಚೌಕಾಗಿ ಯಾವ ಕಾಣ್ತವೆ ಇವೆಲ್ಲ ಫಿಮೇಲ್ ಸರ್, ಮಹಿಳೆಯರು ಸರ್, ಮಹಿಳೆಯರ ಸಮಾಧಿಗಳು ಇವೆಲ್ಲ ಸರ್.
ಓ, ಹಂಗ?
ಎಸ್ ಸರ್, ಈ ಎರಡು ವಿಧಾನಗಳಿಂದ ಇವುಗಳನ್ನ ಗುರುತಿಸ್ಬೋದು ಸರ್. ಈ ರೀತಿ ಏನಾದರೂ ಕಂಪ್ಲೀಟ್ ಆಗಿದ್ದು ಅಂದರೆ ಇದು ಪುರುಷ, ಈ ರೀತಿ ಚೌಕಾಕಾರ ಇದ್ದರೆ ಮಹಿಳೆ ಅಂತ ಸರ್.
ಮಹಿಳೆ ಹಂಗಾರೆ ಇಲ್ಲಿ ಒಂದು ಮೂರು ಪುರುಷ ಮೂರು ಮಹಿಳೆ ಇದೆ.
ಎಸ್ ಸರ್, ಅವು ಯಾರ್ಯಾರ್ದಂದ್ರೆ ಸರ್, ಈ ಮಧ್ಯದಲ್ಲಿ ಏನು ನಾವು ನೋಡ್ತೀವಲ್ಲ ಸರ್,
ಹ್ಞೂ, ಇವ್ರ ಬಾಸು.
ಎಸ್ ಸರ್, ಮಧ್ಯದಲ್ಲಿ ಏನು ನೋಡ್ತೀವಿ ನಾವು, ಇದು ಎರಡನೇ ಇಬ್ರಾಹಿಂ ಆದಿಲ್ ಶಾನ ಸಮಾಧಿ ಸರ್.
ಓ, ಕವಿ,
ಹಾಂ ಸರ್, ಕವಿ, ವಿದ್ವಾಂಸ, ಭಾಳ ತತ್ವಜ್ಞಾನಿ ಅಂತೇಳಿ ಕರಿಬೋದು ಸರ್.
ತತ್ವಜ್ಞಾನಿ. ಹಾಂ,
ಅದರ ಪಕ್ಕದಲ್ಲೇ ಆತನ ಹೆಂಡತಿ ಸರ್, ತಾಜ್ ಸುಲ್ತಾನಳು ಸರ್.
ಇವರ ಅವರ
ಇಲ್ಲಿ ಈ ಕಡೆ ಸರ್, ಈ ಕಡೆ ಈ ಕಡೆ ನೋಡೋಣ ಸರ್, ಒಂದು ಕಡೆ.
ಹ್ಞೂ
ಈಗ ಈ ಮಧ್ಯದಲ್ಲಿ ಎರಡನೇ ಇಬ್ರಾಹಿಂ ಆದಿಲ್ ಶಾ, ಆತನ ಪಕ್ಕದಲ್ಲಿ ಆತನಕ್ಕಿಂತಲೂ ಒಂದು ಸ್ವಲ್ಪ ಚಿಕ್ಕದೆ ಸರ್ ಇದು. ಈ ಸ್ಮ ಈ ಒಂದು ಸಮಾಧಿ ಸ್ಥಳದ ಇದಕ್ಕಿಂತಲೂ ಒಂದು ಸ್ವಲ್ಪ ಚಿಕ್ಕದು ಸರ್. ಹೆಂಡತಿ ಪಕ್ಕದಲ್ಲಿ ಸರ್, ಚಿಕ್ಕದಾಗೆ ಇರ್ಬೇಕಂತಕ್ಕಂಥ ಒಂದು ವಿಧಾನ ಇರ್ಬೋದು ಸರ್, ಚಿಕ್ಕದು ಸರ್. ಅದ್ರ ಜೊತೆಗೆ ಅದ್ರ ಪಕ್ಕದಲ್ಲಿ ಸರ್, ಅದ್ರ ಪಕ್ಕದಲ್ಲಿ ಒಂದು ಏನು ಕಾಣ್ತೀವಿ, ತಾಯಿ ಸರ್ ಇದು.
ಇಬ್ರಾಹಿಂ ತಾಯಿ.
ಎಸ್ ಸರ್, ಇಬ್ರಾ ಎರಡನೇ ಇಬ್ರಾಹಿಂ ಆದಿಲ್ ಶಾನ ತಾಯಿ ಸರ್, ಹಾಜಿ ಬಡಿ ಅಂತೇಳಿ ಸರ್.
ಓ, ದೊಡ್ಡದಿದೆ, ಈಕ್ವಲ್ ಇದೆ. ಓಹೋ,
ತಾಯಿ ಹಾಜಿ ಬಡಿ, ರಾಣಿ ತಾಜ್ ಸುಲ್ತಾನಳು, ಅದೇ ರೀತಿ ಎರಡನೇ ಇಬ್ರಾಹಿಂ ಆದಿಲ್ ಶಾ ಸರ್. ಇವು ಮೂರು ಥರ ಸರ್. ಇವು ಮೂರು ನೋಡಲು ಸೈಜ್ದಲ್ಲಿ ನೋಡಿದರೆ ಸರ್, ಎರಡನೇ ಇಬ್ರಾಹಿಂ ಆದಿಲ್ ಶಾ ಮತ್ತು ತಾಯಿಯ ಸಮಾಧಿಗಳು ಒಂದೇ ಲೆವೆಲಲ್ಲಿ ಇದಾವೆ ಸರ್. ತಾಯಿ ಮತ್ತು ಮಗ ಒಂದೇ ಲೆವೆಲ್ ಸರ್. ಮಧ್ಯದಲ್ಲಿ ರಾಣಿ ಚಿಕ್ಕದಾಗಿ ಸರ್, ಒಂದು ಸ್ವಲ್ಪ ಚಿಕ್ಕದ ಸರ್.
ಹೆಂಡತಿ ಚಿಕ್ಕದು ಮಾಡ್ಬಿಟ್ಟಿದೆ.
ಎಸ್ ಸರ್. ಅದ್ರ ಜೊತೆಗೆ ಈ ಮೂರು ಜನ ಮಕ್ಕಳು ಸರ್, ಇವರು
ಓಹೋ
ಮೂರು ಜನ ಮಕ್ಕಳ ಸಮಾಧಿಗಳು ಸರ್ ಇವರು.
ಓಹೋ,
ಈ ಮಕ್ಕಳ ಸಮಾಧಿಗಳಲ್ಲಿ ಪ್ರಮುಖವಾಗಿ ನಾವು ನೋಡೋದಾದ್ರೆ ಇಲ್ಲಿ ಇಬ್ಬರು ಜನ ಗಂಡು ಮಕ್ಕಳು ಸರ್ ಇವರು, ಒಬ್ಬಳು ಹೆಣ್ಮಗಳು ಸರ್.
ಇಬ್ಬರು ಗಂಡು ಮಕ್ಕಳು ಹೆಣ್ಮಕ್ಳು,
ಈ ಇದರಲ್ಲಿಯೂ ಕೂಡ ಒಂದು ಸೀಕ್ವೆನ್ಸ್ ಕೊಟ್ಟಿದ್ದಾರೆ ಸರ್ ಅವರು. ಈತ ದೊಡ್ಡ ಮಗ, ಈತ ಚಿಕ್ಕ ಮಗ, ಅದರ ಮಧ್ಯದಲ್ಲಿರೋಳು ಚಿಕ್ಕ ಮಗಳು ಮಗಳು ಸರ್.
ಚಿಕ್ಕ ಮಗ.
ಈ ಮೂರು ಜನ ಮಕ್ಕಳನ್ನ ಕೂಡ ಒಂದು ಸೀಕ್ವೆನ್ಸ್ ರೀತಿಯಲ್ಲಿ, ಅಂದ್ರೆ ಬರೀ ಸ್ಮಾರಕ ಈ ಒಂದು ಸಮಾಧಿ ಸ್ಥಳವನ್ನು ನೋಡಿದರೆ ಯಾರು ದೊಡ್ಡವರು ಯಾರು ಚಿಕ್ಕವರು ಅಂತೇಳಿ ಗೊತ್ತಾಗ್ಬೇಕು ಸರ್ ನಮಗೆ. ಆ ಒಂದು ಟೆಕ್ನಾಲಜಿಯನ್ನು ಬಳಸಿ.
ಅಯ್ಯೋ, ವಂಶಾವಳಿ ಹಾಕ್ಬಿಟ್ಟಿದ್ದಾನೆ ಅವನು.
ಹಾಂ ಸರ್. ಈ ಒಂದು ದೊಡ್ಡದಂಥ ದೊಡ್ಡ ಮಗ ಯಾರಂದ್ರೆ ದರ್ವೇಶ್, ದರ್ವೇಶ್, ಪರ್ವೇಜ್, ಮಗಳು ಜಹೀರಾ ಅಂತ.
ಹಾಂ ಸರ್, ಇದೆಲ್ಲ ಹೆಂಗೆ ಸರ್ ಗೊತ್ತಾ ವಂಶಾವಳಿ? ವಂಶವೃಕ್ಷ ಅಂತ ಅಂದ್ಬಿಟ್ಟಿದ್ದೀರಾ?
ಇದು ಎಸ್ ಸರ್, ಅದು ಒಂದು ಇದೇ ಇದೆ ಸರ್, ಅವ್ರದ್ದು ವಂಶದ ಇದೇ ಇದೆ ಸರ್. ಅದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಪ್ರಮುಖವಾದಂಥ ಸಮಾಧಿಗಳು ಸರ್. ಈ ಒಂದು ವಿಧಾನ ಸರ್.
ಓ
ಆರು ಜನ ಏನು ನಾವು ಗೋರಿಗಳನ್ನು ಏನು ನಾವು ಕಾಣ್ತೀವಿ ಇಲ್ಲಿ ಪ್ರಮುಖವಾಗಿ ಸರ್. ಇದೇ ಸಿಸ್ಟಮಲ್ಲಿ ನಾವು ಗೋಲ್ ಗುಂಬಜದಲ್ಲೂ ಕೂಡ ಕಾಣ್ತೀವಿ ಸರ್. ಬಟ್ ಅವನ ಮೇಲುಗಡೆ ಸಮೀಪದಲ್ಲಿ ಹೋಗಲಿಕ್ಕೆ ನೋಡಲಿಕ್ಕೆ ಆಗಲ್ಲ ಸರ್, ಯಾಕಂದರೆ ಎತ್ತರವಾದಂಥ ಕಟ್ಟೆ ಇದೆ ಸರ್ ಅಲ್ಲಿ.
ಓ, ಇದೊಂದೇ ಹತ್ರ ಬಂದು.
ಇದನ್ನು ಹತ್ತಿರದಿಂದ ನೋಡ್ಬೋದು ಸರ್.
ಎಸ್,
ಎಲ್ಲ ಒಂದು ವಿಧಾನಗಳಲ್ಲಿ ಈ ಒಂದು ಟೆಕ್ನಾಲಜಿನ, ಈ ಒಂದು ವಿಧಾನವನ್ನೇ ಬಳಕೆ ಮಾಡಿದ್ದಾರೆ ಸರ್. ಈ ಕಾರಣಕ್ಕಾಗಿ ಇವರ ವಂಶಾವಳಿಯನ್ನು ನಾವು ಕಂಪ್ಲೀಟಾಗಿ ತಿಳಿದುಕೊಳ್ಬೋದು ಸರ್.
ಯಾ ಯಾ
ಎಸ್ ಸರ್. ಇಲ್ಲಿ ಮೇಲ್ಗಡೆ ಸರ್ ಗುಂಬಜಕ್ಕೆ ಏನಂದ್ರೆ ಇದುವರೆಗೆ ನಾವು ನೋಡಿದಂಥ ಎಲ್ಲ ಸಿಸ್ಟಮ್ಗಳು ಒಂದು ಗುಮ್ಮಟ ಆಕಾರದಲ್ಲಿ ಕಾಣ್ತಾ ಇದ್ವು ಸರ್, ರೌಂಡ್ ಇತ್ತು ಸರ್.
ಗುಂಬಜ್ ರೌಂಡ್ ರೌಂಡ್ ಇತ್ತು.
ಇಲ್ಲಿ ಒಂದು ವಿಶೇಷವಾಗಿ ಬಳಕೆ ಮಾಡಿದಂದ್ರೆ ಒಂದು ಹೊಸ ಟೆಕ್ನಾಲಜಿಯನ್ನೇ ಬಳಕೆ ಮಾಡಿದ್ದಾರೆ ಸರ್ ಅವರು. ಯಾಕಂದ್ರೆ ಕಾರ್ನರ್ ಮಾತ್ರ ಆ ಹಾಫ್ವರೆಗೆ ತೆಗೆದುಕೊಂಡಿದ್ದಾರೆ ಸರ್, ಮಧ್ಯದಲ್ಲಿ ಆಯತಾಕಾರ ಚೌಕಾಕಾರದಲ್ಲಿ ತೆಗೆದುಕೊಂಡಿದ್ದಾರೆ ಸರ್.
ಓ ಹೌದು, ಫ್ಲಾಟ್.
ಮಾಡ್ಬಿಟ್ಟಿದ್ದಾರೆ.
ಪ್ಲಾಟ್ ಸರ್. ನಾವು ಇದುವರೆಗೆ ಎಲ್ಲ ನೋಡಿದ್ದು ಬರೀ ಗುಮ್ಮಟ, ಇದ್ರ ಮೇಲೇನೂ ಗುಮ್ಮಟ ಇದೆ ಸರ್, ಆದರೂ ಕೂಡ ಇಲ್ಲಿ ಮಾತ್ರ ಪ್ಲಾಟ್ ಇದೆ ನೋಡಿ ಸರ್ ಕಂಪ್ಲೀಟಾಗಿ.
ಹಾಂ ಹಾಂ ಹಾಂ
ಅದೇ ನಾನು ಹೇಳಿದೆ ಸರ್, ಮಲ್ಲಿಕ್ ಸಂದಲ್ ಅಂತಕ್ಕಂಥ ಶಿಲ್ಪಿಗಳು ಒಂದೊಂದು ಹೊಸ ಹೊಸ ಪ್ರಯೋಗಕ್ಕೆ ಏನಂದರೆ ಇದನ್ನೊಂದು ಪ್ರಯೋಗಶಾಲೆ ಥರ ಅವರು ಬಳಕೆ ಮಾಡಿಕೊಂಡಿದ್ದಾರೆ ಸರ್. ಇಲ್ಲಿ ಬಳಕೆ ಮಾಡುವಾಗ ಸರ್ ಈ ಕಲ್ಲುಗಳ ವೇಟ್ ಏನಿದೆ ಅಲ್ಲ ಸರ್, ಈ ಕಲ್ಲುಗಳ ವೇಟು ಒಂದದ್ರ ಮೇಲೆ ಒಂದೇ ಸರ್.
ಹಾಂ
ಇದ್ರ ಮೇಲೆ ಇನ್ನೊಂದು ಅಂತಸ್ತು ಇದೆ ಸರ್, ಅಂತಸ್ತು ಸರ್, ಅದ್ರ ಮೇಲೆ ನಡೆದಾಡ್ಬೇಕು ಸರ್.
ಹಾಂ
ಹಂಗೆ ಆ ಗೋಳ್ಗುಮ್ಮಟ ನಾವು ಹೇಗೆ ಮೇಲುಗಡೆ ಹೋಗಿದ್ವಲ್ಲ ಸರ್, ಅದ್ರ ಮೇಲೆ ಅದ್ರ ಮೇಲೆ ಗುಮ್ಮಟ ಇದೆ ಸರ್.
ಅದ್ರ ಮೇಲೆ. ಹಾಂ
ಮತ್ತೆ
ಅಯ್ಯೋ ದೇವ್ರೆ,
ಅಂದರೆ ಗುಮ್ಮಟ ಹಿಡಿದು ನಮಗೆ ಇಲ್ಲಿ ಮೂರು ಫ್ಲೋರ್ಗಳನ್ನು ನಾವು ಕಂಪ್ಲೀಟಾಗಿ ಕಾಣ್ತೀವಿ ಸರ್. ಇದೊಂದು ಪಾರ್ಟ್, ಇದ್ರ ಮೇಲೆ ಮತ್ತೆ ಒಂದು ಅಂತಸ್ತು ಬರುತ್ತೆ, ಅದ್ರ ಮೇಲೆ ಒಂದು ಗುಮ್ಮಟ ಸರ್.
ಓ ಅಯ್ಯೋ,
ಈ ಒಂದು ಸಿಸ್ಟಮ್ ಇದೆ ಸರ್. ಅದರಲ್ಲಿ ಅತ್ಯಂತ ವಿಶೇಷವಾಗಿರೋದು ಇದು ಸರ್. ಇದು
ಏನು ಸರ್ ಇದು? ಏನೋ ಗುರು ಥರ ಕೊಟ್ಟಿದೆ, ಏನು ಸರ್ ಡಿಸೈನ್ ಇದು?
ಯಾವ ಸರ್?
ಇದು ಹಿಂಗೆ ಅಂಟಿಸಿದಾರಲ್ಲ ಅದನ್ನು, ಕಲ್ಲು ಕಲ್ಲುಗಳು.
ಇಲ್ಲ ಸರ್, ಅಂಟಿಸಿದ ಕಲ್ಲು ಅಲ್ಲ ಅಲ್ವಾ ಸರ್ ಅದು.
ಹ್ಞೂ
ಆ ಕಾರಣದಲ್ಲೇ ಆ ಒಂದು ವೇಟ್ ತಡಿಲಿಕ್ಕೆ ಸರ್ ಅವು ಈ ಒಂದು ಸೈಡ್ ಸಪೋರ್ಟಿಂಗ್ ಏನು ತೆಗೆದುಕೊಂಡಿದ್ದಾರೆ ನೋಡಿ ಸರ್, ಇವು ವೇಟ್ಗಳನ್ನು ತಡಿಲಿಕ್ಕೆ ಸರ್ ಪಿಲ್ಲರ್ಗಳು ಸರ್.
ಹಾಂ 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 ಪಿಲ್ಲರ್ಗಳು.
ಈ ಕಂಪ್ಲೀಟಾಗಿ ಮಧ್ಯದ ವೇಟ್ಗಳನ್ನು ಯಾವುದೇ ಆಧಾರವಿಲ್ಲದೆ ನಿಂತಿದೆ ಸರ್. ಇದಕ್ಕೆ ಆಧಾರವಿಲ್ಲದೆ ನಿಂತಿದೆ ಯಾವುದರಿಂದ ಅಂದ್ರೆ ಆ ಒಂದು ಕಾರ್ನರ್ ಏನಿದೆ ಅಲ್ಲ ಸರ್, ಆ ಆ ಬೀಮ್ಗಳು ಸರ್, ಆ ಕಾರ್ನರ್ ಮೇಲೆ ವೇಟ್.
ಹೌದು, ಆ ಭೀಮವು ಭೀಮ್ಗಳು.
ಬೀಮ್ ನಿಂದಿರ್ಬೇಕಂದ್ರೆ ಅದಕ್ಕೆ ಕಂಬ ಬೇಕು ಸರ್.
ಹಾಂ
ಈ ಚೌಕಾಕಾರ ನಿಂದಿರ್ಬೇಕಂದ್ರೆ ಈ ಸ್ಟೇಟ್ ಆಗಿ ಕಂಬಗಳು ಬೇಕಾಗ್ತಾವೆ ಸರ್.
ಹಾಂ ಹಾಂ ಹಾಂ
ಬಟ್ ಈ ಚೌಕಾಕಾರ ನಿಂತಿದ್ದು ಆ ಒಂದು ಕಾರ್ನರ್ ಏನಿದೆ ಅಲ್ಲ ಸರ್, ಆ ಕಾರ್ನರ್ ಮೇಲೆ ವೇಟ್ ಇದೆ ಸರ್ ಹತ್ರದ.
ಸೊ ಇಲ್ಲಿ ಪಿಲ್ಲರು, ಪಿಲ್ಲರ್ ಮೇಲೆ ಭೀಮು, ಭೀಮ್ ಮೇಲೆ ಕಟ್ಟಡ.
ಹಾಂ ಹಾಂ ಸರ್, ಕಟ್ಟಡ ಸರ್
ಅಂದರೆ ಆ ಭೀಮ್ನ ಡಿಸೈನ್ ಮಾಡಿದ್ದಾರೆ ಅವರು, ಸುಮ್ಮನೆ ತಗೊಂಡೋಗಿ ಭೀಮ್ ಹಾಕಿಲ್ಲ.
ಡಿಸೈನ್ ಮಾಡಿದೆ ಸರ್. ಹಾಂ, ಅದನ್ನೇ ಹಾಗೆ ಹೋಗಿ ಸುಮ್ಮನೆ ಡಿಸ್ ಇದನ್ನು ಮಾಡಿಲ್ಲ ಸರ್. ಮತ್ತೆ ಅಲ್ಲಿ ಕೂಡ ಡಿಸೈನ್ ಸರ್. ಅಲ್ಲಿ ವಿಶೇಷವಾಗಿ ಮಧ್ಯದಲ್ಲಿ ಒಂದು ಕಮಲದ ಹೂವಿನ ಇದು ನೋಡ್ತೀವಿ ಸರ್.
ಹೌದು,
ಎಸ್ ಸರ್, ಅದರ ಪಕ್ಕದಲ್ಲಿ ಇರ್ತಕ್ಕಂಥ ಬೀಮ್ ಮೇಲೆ ಏನು ಡಿಸೈನಿಂಗ್ ಇದಾವೆ ನೋಡಿ ಸರ್.
ಹಾಂ ಹಾಂ
ಕಮಲದಳಗಳು ಎರಡು ಸ್ಟೆಪ್ಪನ್ನು, ಎರಡು ಅಥವಾ ಮೂರು ಸ್ಟೆಪ್ಪನ್ನು ಕೆಳಗಡೆ ತೆಗೆದುಕೊಂಡಿದ್ದಾರೆ ನೋಡಿ ಸರ್.
ಕೊಟ್ಟಿದ್ದಾನೆ. ಹಾಂ,
ಅದರ ಸುತ್ತಲೂ ಇವು ಸರಪಳಿಗಳನ್ನು ಹಾಕಿ ಸರ್, ಆ ಕಾಲಕ್ಕೆ ಹಾಕಿದ್ದೆ ಸರ್ ಇವೆಲ್ಲ.
ಆ ಕಾಲ ಸರಪಳಿನ ಏನು ದೀಪ ಹಚ್ಚಕ್ಕಾವು?
ಎಸ್ ಸರ್, ಎಸ್. ಅವು ಅವು ದೀಪಕ್ಕೋಸ್ಕರ ಇರ್ಬೋದು ಸರ್. ದೀಪ ಹಚ್ಚಲಿಕ್ಕೆ ನಾವು ಇಲ್ಲಿ ಒಂದಿದೆ ಸರ್, ಗೋಲ್ಗುಮ್ಮಟದಲ್ಲಿ ನಾವು ಕಾ ನೋಡಿದ್ವಿ. ಗೋಲ್ಗುಮ್ಮಟದಲ್ಲಿ ಒಂದು ಸ್ಟ್ಯಾಂಡ್ ಇತ್ತಲ್ಲ ಸರ್, ನಾವು ನೋಡಿದ್ವಿ ದೀಪ ಸಹ.
ಸ್ಟ್ಯಾಂಡ್,
ಇದು ಕೂಡ ಇಲ್ಲೊಂದಿತ್ತು ಸರ್. ಇದು ಹಾಂ ದೀಪದ ಕಂಬ ಇತ್ತು.
ದೀಪದ ಕಂಬ,
ಇದು ಮೇಲಗಿನ ಭಾಗ ಈಗ ಸದ್ಯ ಇಲ್ಲ ಸರ್. ಇದು ತಳಭಾಗ ಬೇಸ್ ಮಾತ್ರ ನಾವಿಲ್ಲಿ ಕಾಣ್ತೀವಿ ಸರ್. ಇದು ಎಷ್ಟು?
ನಾಲ್ಕು ಬಾಗಿಲು, ಅನೇಕ ಕಿಟಕಿಗಳು,
ಹಾಂ ಸರ್, ಒಳಗಡೆಯಿಂದ ನೋಡಿದಾಗ ಸರ್, ಈಗ ಹೊರಗಡೆ ವಾತಾವರಣಕ್ಕೆ ಒಂದು ಸ್ವಲ್ಪ ಅಪೋಸಿಟ್ ಇರುತ್ತೆ ಸರ್ ಇದು. ಈಗ ಹೊರಗಡೆ ಭಾಳಷ್ಟು ಬಿಸಿಲಿತ್ತಂದರೆ ಇದು ಬತ್ ಭಾಳಷ್ಟು ತಂಪಾಗಿರ್ತದೆ ಸರ್. ಹೊರಗಡೆ ಏನಾದರೂ ಫುಲ್ ಕೋಲ್ಡ್ ಇತ್ತಂದರೆ ಇಲ್ಲಿ ಮಧ್ಯಮ ಪ್ರಮಾಣದಲ್ಲಿ ಬಿಸಿ ಅನ್ಸ ಬೆಚ್ಚಗೆ ಅನಿಸುತ್ತೆ ಸರ್.
ಬೆಚ್ಚಗಿರುತ್ತೆ.
ಅಂದರೆ ಅದು ಯಾವ ಒಂದು ಟೆಕ್ನಾಲಜಿ ಮೇಲೆ ಇದೆ ಅಂತ ಗೊತ್ತಿಲ್ಲ ಸರ್, ಆದರೂ ಕೂಡ ಒಂದು ಅದ್ಭುತನೇ ಸರ್. ಎಸ್ ಸರ್, ಇಲ್ಲಿ ವಿಂಡೋ ಮೇಲೆ ಕೆಲವೊಂದಿಷ್ಟು ಏನು ಬಿಡಿಸಿದ್ರಲ್ಲ ಸರ್ ಡಿಸೈನ್, ಇಲ್ಲಿ ಕೆಲವೊಂದಿಷ್ಟು ಉಳಿದಿದೆ, ಕೆಲವೊಂದಿಷ್ಟು ಹಾಳಾಗಿ ಹೋಗಿದೆ ಸರ್. ಈ ಕಡೆ ವಿಂಡೋ ಇದೆ. Yes sir, ಮತ್ತು ಇಲ್ಲಿ ಆರಾಮಾಗಿ ಸರ್. ಇನ್ನೊಂದೇನೆಂದರೆ ವಿಶೇಷವಾಗಿ ಅವರ ಬಾಲ್ಕನಿ ಅಂತೇಳಿ ಅಂತೀವಿ ನೋಡಿ ಸರ್, ನಾವು ಟೆರಾಸ್ ಮೇಲೆ ಬಾಲ್ಕನಿಗಳನ್ನು ಬಿಡ್ತಕ್ಕಂಥ ಒಂದು ವಿಧಾನ ಇದೆ ಸರ್. ಆರಾಮಾಗಿ ನಾವು ಟೆರಾಸ್ ಮೇಲೆ ಹೋಗಿ ಈ ಸೇಮ್ ನೋಡಿ ಸರ್ ಕೂತ್ಕೋಬೋದು ಸರ್.
ಅಲ್ಲ, ಇದಿತ್ತಲ್ಲ ಸಲೀಂ ಅನಾರ್ಕಲಿ ಸ್ಟೋರಿ ಎಲ್ಲ ಇತ್ತಲ್ಲ, ಆಕೆ ಇಲ್ಲಿ ನಿಂತ್ಕೊಂಡು ನೋಡ್ತಿರ್ತಾಳೆ, ಆ ಕಥೆ ಎಲ್ಲ ಇತ್ತಲ್ಲ, ಹಂಗಿದೆ ಇದು.
ಬಾಲ್ಕನಿ ಸರ್. ಹಾಂ ಸರ್, ಎಸ್ ಸರ್, ಹಾಂ ಆ ಸಿಸ್ಟಮಲ್ಲಿದೆ ನೋಡಿ ಸರ್. ಅವರು ಇಲ್ಲಿ ಇಲ್ಲಿ ಯಾವುದೇ ರೀತಿ ಕುಲ್ರಲ್ಲೂ ಚೇರ್ ಬೇಡ, ಏನು ಬೇಡ ಸರ್, ಆರಾಮಾಗಿ ಕೂತ್ಕೊಂಡ್ಬಿಟ್ರೆ ನೋಡ್ಬೋದು ಸರ್.
This itself is chair. ದೀಪ
ಹಾಂ ಸರ್.
ಸರ್, ಇದೆಲ್ಲ ಅವರೇ ಮಾಡಿದ್ದ ಈ ಕಾಲದ?
ಇಲ್ಲ ಸರ್, ಈ ಎಲ್ಲ ಚಿಲಕಗಳು ಆ ಕಾಲದ್ದೇನೆ ಸರ್ ಇದು. ಆ ಕಲ್ಲಲ್ಲಿ ನೋಡಿ ಸರ್, ಇದನ್ನ ಮಾಡ್ಬೇಕಂದ್ರೆ ಈ ಪೀಸ್ ಹೊರಗಡೆ ಬಿಟ್ಟಿಲ್ಲ ಸರ್ ಅವರು, ಇಷ್ಟೇ ಮತ್ತೆ ಕೆತ್ತನೆ ಮಾಡ್ಕೊಂಡು ಇದನ್ನು ಕೂಡ ಒಳಗಡೆನೆ ಕುಣಿಸಿದ್ದಾರೆ ಸರ್ ಅವರು. ಇಷ್ಟಿಷ್ಟೇ ಕೂಡ ಅವಕ್ಕೆ ಒಂದು ಇದನ್ನು ಕೊಟ್ಟಿದ್ದಾರೆ ಸರ್ ಅವರು.
ಮಾಡಿದ್ರು ಅವರು.
ಈಗ ಇದು ಇತ್ತೀಚೆಗೆ ಇತ್ತೀಚೆಗೆ ಏನು ಮಾಡಿದ್ರೆ ಒಂದು ಸ್ವಲ್ಪ ಸಿಮೆಂಟ್ ಹಾಕಿದ್ದಾರೆ ಸರ್ ಇವಾಗ ಅಷ್ಟೇ. ಈ ಬಾಗಿಲನ್ನು ಈ ರೀತಿ ತೆಗೆದುಕೊಳ್ಳಿ ಸರ್, ತೆಗೆದುಕೊಂಡು ಹಿಂಗೆ ಹಾಕಿಬಿಡು sir.
Lock.
Lock sir.
ಓಹ್, Adil ಶಾಹಿಗಳು ಲಾಕ್ ಅದು, ಲಾಕ್ ಅದು
ಹಾಂ, ಲಾಕ್ ಸಿಸ್ಟಮ್ ಸರ್. ನೋಡಿ ಸರ್, ಈ ಬಾಗಿಲ ಹಾಕಿದಾಗೂ ಕೂಡ ಒಳಗಡೆನೂ ಒಂದೇ ಬಾಗಿಲು ಕಾಣ್ಬೇಕು ಸರ್. ನೋಡಿ ಸರ್, ಒಳಗೂ ಒಂದೇ ಡಿಸೈನ್ ಕಾಣ್ಬೇಕು, ಅಂದರೆ ಒಂದೇ ಅಖಂಡ ಪಟ್ಟಿ ಕಾಣುತ್ತೆ ಸರ್ ಅದು.
ಒಳಗೂ ಒಂದೇ ಕಾಣುತ್ತೆ.
ಎಸ್ ಸರ್, ಬನ್ನಿ. ಹಾಂ ಸರ್.
ನಮ್ಮ Nagaraj Kaapasi ಬರೆದಿರುವಂತಹ ಬಿಜಾಪುರದ ಭವ್ಯ ಪರಂಪರೆ ಅಂತನ್ನುವ ಅದ್ಭುತವಾದ ಪುಸ್ತಕವನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಬಿಜಾಪುರದ ಸಮಗ್ರ ಇತಿಹಾಸದ ಜೊತೆಗೆ ಸುಮಾರು ನಲವತ್ತಕ್ಕೂ ಹೆಚ್ಚು ಮಾನ್ಯುಮೆಂಟ್ಸ್ಗಳ ಬಗ್ಗೆ ಚಿತ್ರಸಹಿತವಾದ ವಿವರಣೆಯನ್ನ ಇದರಲ್ಲಿ ಕೊಟ್ಟಿದ್ದಾರೆ ನಮ್ಮ Nagaraj Kaapasi ಅವರು. ಪುಸ್ತಕದ ಬೆಲೆ ಕೊರಿಯರ್ ವೆಚ್ಚ ಸೇರಿ ನೂರ ಎಂಬತ್ತು ರೂಪಾಯಿ ಮಾತ್ರ. ಈಗಲೇ ಈ ಕೆಳಗಿನ ನಂಬರ್ಗೆ ಕರೆ ಮಾಡಿ ಪುಸ್ತಕ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ನಮಸ್ತೆ, ಧನ್ಯವಾದ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube Channel ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.